Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ನನ್ನ ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ಅಂತ ಹೇಳ್ತೀನಿ. ಎಲ್ಲ ಮೆನ್ಷನ್ ಮಾಡಿದ್ದೀನಿ ಏನು ಅಂತ. So let's get into the video. ಇನ್ನು ಮನೆ ಒಳಗಡೆ ಈ ಥರ ಎಲ್ಲ ಪೂಜೆ ಆಗಿತ್ತು ರಾಯರ್ದು ಫೋಟೋಗೆ. ಅದಾದಮೇಲೆ ನಾವು ದೀಪಾವಳಿಗೆ ಎಡೆ ಇಡೋದು. ಸಮಸ್ತ ನನ್ನ ಯೂಟ್ಯೂಬ್ ಬಾಂಧವರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು, ಬೆಳಕಿನ ಹಬ್ಬದ ಶುಭಾಶಯಗಳು. ಆದಷ್ಟು ಪಟಾಕಿನ ಸೇಫಾಗಿ ನೀಟಾಗಿ ನೋಡ್ಕೊಂಡು ಹೊಡೀರಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ನಾನು ಕೂಡ ಚಿಕ್ಕವಳಿದ್ದಾಗ ಪಟಾಕಿನ ಕಣ್ಣಿಗೆ ಸಿಡಿಸ್ಕೊಂಡಿದ್ದೆ. ಅದಾದಮೇಲೆ ಲಾಸ್ಟು ದೊಡ್ಡ ಪಟಾಕಿ ಎಲ್ಲ ನಾನು ಮುಟ್ಟೋದೇ ಇಲ್ಲ. ತುಂಬ ಅಂದರೆ ತುಂಬ ಹೆದರಿಕೆ ಆಗೋಗ್ಬಿಟ್ಟಿದೆ. ಅದೇ ಲಾಸ್ಟ್ ಬಿಟ್ಟವಳು ನಾನು. ಇದುವರೆಗೂ ಒಂದು ಪಟಾಕಿ ಹೊಡಿಯೋಕ್ಕೂ ನಾನು ಧೈರ್ಯ ಮಾಡೋದಿಲ್ಲ. ಯಾಕೆಂದರೆ ಒಬ್ಬೊಬ್ರಿಗೂ ಒಂದೊಂಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಆದಷ್ಟು ಸೇಫಾಗಿ ಹೊಡೀರಿ ಪಟಾಕಿನ. ಈ ಸತಿನೂ ಅಷ್ಟೇ ತಂದಿರೋ ಪಟಾಕಿಗಳು, ಈಗ ಬರ್ತಾ ಇರೋ ಪಟಾಕಿಗಳು ಮುಂಚೆ ಥರ ಎಲ್ಲ ತುಂಬ ಡೇಂಜರಸ್ ಆಗಿದೆ. ಫ್ಲವರ್ ಪಾಟು ಕೂಡ, ಅಪ್ಪನೂ ಒಂದು ಫ್ಲವರ್ ಪಾಟ್ ಹೊಡಿತಾಯಿದ್ರು. ಅದು ಹತ್ತಿರದಲ್ಲೇ ಇದ್ದರು ಏನಾಗಲ್ಲ ಅಂತ ಡಮ್ ಅಂದ್ಬಿಡ್ತು. ಅದು ಅನ್ನತ್ತೆ ಡಮ್ ಅನ್ನತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಸ್ವಲ್ಪ ದೂರ ಬಂದ್ವಿ. ಏನಾದರೂ ಹತ್ತಿರದಲ್ಲಿದ್ದರೆ ಗ್ಯಾರಂಟಿ ಏನಾದರೂ ಒಂದು ಎಫೆಕ್ಟ್ ಆಗ್ತಿತ್ತು. ಸೊ ಆದಷ್ಟು ದಯವಿಟ್ಟು ಎಲ್ಲರೂ ಅಷ್ಟೇ ಪಟಾಕಿ ಹೊಡೆಯುವಾಗ ಸೇಫಾಗಿರಿ, ಹುಷಾರಾಗಿರಿ. ಸೊ ಈ ವಿಡಿಯೋ ಆಗ್ತಾಯಿದ್ದೀನಿ ನೋಡಿ, ಇದರಲ್ಲೇ ಸಿಕ್ಕಾಪಟ್ಟೆ ಡಮ್ ಅಂದ್ಬಿಡ್ತು ಒಂದೇ ಸತಿ. ಇದೇ ಅನಿಸುತ್ತೆ ನೆಕ್ಸ್ಟ್ ಈಗ ಹೊಡಿತಾ ಇದ್ದಾರೆ ನೋಡಿ, ಇದರಲ್ಲೇ ಡಮ್ ಅಂದ್ಬಿಡ್ತು ಹತ್ರದಲ್ಲೇ ಇದ್ದಿದ್ದದು.
ಇನ್ನು ಮಡಿಕೇರಿಗೆ ಹಸ್ಬೆಂಡ್ ಹೋಗಿದ್ರು. ಆ, ಇಲ್ಲೂ ಕೂಡ ಬಂದು ನಮ್ಮನ್ನ ಡ್ರಾಪ್ ಮಾಡಿ ಹಾಗೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡ್ಕೊಂಡು ಅವ್ರು ಹಂಗೇ ಹೊರಟರು. Because ಆ ಕಡೆನೂ ಕೂಡ ಸ್ವಲ್ಪ ಕೆಫೆಲಿ ಕೆಲಸ ಎಲ್ಲ ಇತ್ತು. ಅಲ್ಲೂ ಕೂಡ ದೀಪಾವಳಿಗೆ ಅಂಗಡಿ ಎಲ್ಲ ಪೂಜೆ ಮಾಡಬೇಕಲ್ವ, ನನ್ನ ಮೈದ ಒಬ್ಬರೇ ಇರ್ತಾರೆ ಅಂತ. ಸೊ ಅವ್ರು ಆ ಕಡೆ ಹೋದರು. ಸೊ ಈ ಕಡೆ ದೀಪಾವಳಿ ಸೆಲೆಬ್ರೇಷನ್ ಮಾಡಿದ್ದನ್ನು ಇವರು ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ಕಳಿಸಿದ್ದಾರೆ, ನೋಡ್ಬೋದು. ಅತ್ತೆ, ಮಾವ, ಹಸ್ಬೆಂಡು, ಮೈದ ಎಲ್ಲ ಕೂಡ ಹೊಡೆದಿದ್ದಾರೆ. ಎಲ್ಲ ಒಟ್ಟಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಎಲ್ಲ ಒಬ್ಬೊಬ್ಬರು ದೂರ ದೂರ ಇದ್ದೀವಿ, ಏನು ಮಾಡೋದು, ಅಲ್ಲೂ ಹೋಗ್ಬೇಕು ಇಲ್ಲೂ ಹೋಗಬೇಕು. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ದೀಪಾವಳಿ.
ಟೀಮ್ ಅಗ್ನಿ, ಟೀಮ್ ಅಗ್ನಿ. ಎಲ್ಲ ಚೇರ್ಸ್.
ಇನ್ನು ಅಪ್ಪ ಅಮ್ಮ ಯುಕ್ತನಿಗೆ ಒಂದು ಹೊಸ ಸೈಕಲ್ ಕೊಡಿಸಿದ್ರು. ಬೇಕೇ ಬೇಕು ಅಂತ ಹೋಗಿ ನಮ್ಮಪ್ಪನ ಜೊತೆ ಹೋಗಿ ಹಠ ಮಾಡಿ ಕೊಡ್ಸ್ಕೊಂಡು ಬಂದಿದ್ದಾಳೆ. ನಮ್ಮಪ್ಪನೂ ನೋಡಿ ಕೊಡ್ಸ್ಕೊಂಡ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಸಂಜೆ ಎಲ್ಲ ತಂದಾದಮೇಲೆ ಅಮ್ಮ ಮನೆಗೆ ಬಂದಿದ್ದರು. ಇಬ್ಬರು ಸೇರಿ ಪೂಜೆ ಮಾಡ್ತಾ ಇದ್ದಾರೆ. ಏನೇನೋ ಮಂತ್ರ ಎಲ್ಲ ಹೇಳಿ ಪೂಜೆ ಮಾಡಿ ಫುಲ್ಲು ಖುಷಿ ಅಂದರೆ ಖುಷಿ, ಅಷ್ಟು ಜೋಶಲ್ಲಿ ಇದ್ದಾಳೆ.
ಸ್ವಾಮಿ ಮಾಡು ಫಸ್ಟು.
ಬೆಳಗ್ಗೆ ಇನ್ನು ನಾನೊಂದು ಸ್ವಲ್ಪ ರೌಂಡೆಲ್ಲ ಅವಳನ್ನ ಕರ್ಕೊಂಡೋಗಿ ಬರ್ತಿದ್ದೆ, ಓಡಿಸ್ಲಿ ಸ್ವಲ್ಪ ಅಭ್ಯಾಸ ಆಗಲಿ ಅಂತ. ಅಲ್ಲಿ ಶಾಪಲ್ಲಿ ತೊಗೊಂಡಾಗ ಓಡಿಸ್ತಾ ಇದ್ಲಂತೆ. ಇಲ್ಲಿ ಬಂದಿದ್ದ ತಕ್ಷಣ ನಾಯಿ ಅಕ್ಕಪಕ್ಕ ನೋಡಿದ ತಕ್ಷಣ ಓಡಿಸಲ್ಲ ಅಂತಿದ್ಲು. ಆಮೇಲೆ ಒಂದು ರೆಂಡ್ ಒಂದೆರಡು ರೌಂಡ್ ನಾನು ಕರ್ಕೊಂಡೋಗಿ ಬಂದೆ, ಓಡ್ಸೋಕ್ಕೆ ಶುರು ಮಾಡಿದ್ಲು. ಸೊ ನೋಡಿದ್ರಲ್ಲ, ಇದು ಪಾರ್ಟ್ ಟು ವೀಡಿಯೋ ಆಗಿರುತ್ತೆ. ಫುಲ್ಲು ಲೆಂತಿ ವೀಡಿಯೋ ಆಗಿತ್ತು, ಸೊ ಹಾಗಾಗಿ ಪಾರ್ಟ್ ಟು ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ದೀಪಾವಳಿ. ಸೇಫಾಗಿ ಪಟಾಕಿ ಹೊಡೀರಿ. ಹ್ಯಾಪಿ ಕ್ರ್ಯಾಕರ್ಸ್, ಬೆಳಕಿನ ಹಬ್ಬದ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. Until then take care, bye bye.